ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಇವತ್ತು ಪುನೀತ್ ಸರ್ದು ಅಮ್ಮ I love you ಅಂತ ಒಂದು ಸಾಂಗ್ ಇದೆಯಲ್ಲ ಮೌರ್ಯ ಫಿಲಮಲ್ಲಿ, ಅದನ್ನ ಹಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ಇವಾಗ ಅದನ್ನ ಹಾಡೋಣ. ಫ್ರೆಂಡ್ಸ್, ಯಾರಾದರೂ ಇದೇ ಫಸ್ಟ್ ನಾನು ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೂರು ಸಾರಿ ಹಾಡಿದರು ನಾ ಪದವೇ ಮುಗಿಯಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹಾಡಿದರು ನಾ ಪದವೇ ಮುಗಿಯಲ್ಲ, ನೂರು ಸಾರಿ ಹಾಡಿದರು ನಾ ಅಮ್ಮ ಅಮ್ಮ I love you. Science maths ಪಾಠವ ಕಲಿತೆ, ಸೈನ್ಸು ಮ್ಯಾಥ್ಸು ಪಾಠವ ಕಲಿತೆ, ತಲೆಯಲ್ಲುಳಿದಿಲ್ಲ. ಮಾರ್ನಿಂಗ್ ಈವ್ನಿಂಗ್ ನೀನೇ ನನಗೆ ಬೇರೆ ತಿಳಿದಿಲ್ಲ. ಜಗವೇನೇ ನಿನ್ನಯ ಮಡಿಲಲಿ ಜನ್ಮವೆಲ್ಲ ಕಳೆಯುವೆ ನಾನಿಲ್ಲಿ. ಬಿಡಿಸದ ಗೆಳೆತನ ಓ love me mummy, oh love me mummy. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಪದವೇ ಮುಗಿಯಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. ನಾನು ಪಡೆದ ಆಯಸ್ಸೆಲ್ಲ ನಿನಗೆ ಬರೆದಿಡುವೆ, ನಿನ್ನ ಚೆಲುವ ನಗುವಿನಲ್ಲಿ ನಾನು ಬೆರೆತಿರುವೆ. ಇದು ಯಾತರ ಯಾತರ ಸಂಬಂಧ, ಜಗಕ್ಕೆಂದು ಕೇಳದ ಈ ಬಂಧ, ಹೊಸತನ ಗೆಳೆತನ, ಇವಳೇ my greatest ಅಮ್ಮ. ಕಂದ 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 I love you.
ಅಮ್ಮ ಅಮ್ಮ I love you, ಕಂದ ಕಂದ I love you. ನೂರು ಸಾರಿ ಹಾಡಿದರು ನಾ ಪದವೇ ಮುಗಿಯಲ್ಲ, ನೂರು ಸಾರಿ ಹೇಳಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. Morning evening ನೀನೆ ನನಗೆ ಬೇರೆ ತಿಳಿದಿಲ್ಲ, ಮಾರ್ನಿಂಗ್ ಈವ್ನಿಂಗ್ ನೀನೇ ನನಗೆ ಬೇರೆ ತಿಳಿದಿಲ್ಲ. ಅಮ್ಮ ಅಮ್ಮ I love you, oh love oh love oh love you mummy dear. ಅಮ್ಮ ಅಮ್ಮ I love you. ನೂರು ಸಾರಿ ಹೇಳಿದರು ನಾ ಪದವೇ ಮುಗಿಯಲ್ಲ, ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. Okay friends, thank you. ನನ್ನ ಈ ಹಾಡು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ನ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಅದರಲ್ಲಿ ಇದರಲ್ಲಿ ಏನಾದರೂ ನಂದೊಂದು ಇಂಚು ತಪ್ಪಿದೆ, ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ನಾನು ಯಾವ್ದನ್ನು ನೈಟ್ ಆಗಲಿ ಬರ್ದಿಟ್ಕೊಳ್ಳೋದಾಗ್ಲಿ ಯಾವ್ದ್ರಲ್ಲಿ ನಾನು ಹೆಂಗೆ ಬಂತು ಆ ಥರ ಡೈರೆಕ್ಟ್ ಹಾಡು ಹೇಳ್ತೀನಿ ಫ್ರೆಂಡ್ಸ್. ತಾಯಿ ಅಂದರೆ ಯಾರಿಗಿಷ್ಟ ಇಲ್ಲ ಫ್ರೆಂಡ್ಸ್? ನಮ್ಮ ಬಾಯಲ್ಲಿ ಬರೋ ಮೊದಲನೇ ಪದನೇ ಅಮ್ಮ. ಈ ಮನುಷ್ಯನ ಜೀವನದಲ್ಲಿ ಮೊದಲು ಬರೋ ಆ ಪದನೂ ಅಮ್ಮ. ನಾವು ಸಾಯೋ ತನಕ ಕೊನೆ ತನಕ ನಮ್ಮ ಉಸಿರಲ್ಲಿ ಇಟ್ಕೊಳ್ಳೋದು ಮೊದಲನೇ ಪದ ಅಮ್ಮ. ಆಮೇಲೆ ಸೆಕೆಂಡ್ ಅಪ್ಪನೇ ಅಪ್ಪ ಅಂತ ಅಂತೀವಿ. ಮೊದಲು ಯಾವುದೇ ಮಗನ ತೊದಲು ನುಡಿಯಲ್ಲಿ ಬರೋ ಅರ್ಥ ಬರೋ ಪದನೇ ಅಮ್ಮ ಅಂತ. ಈ ಸಾಂಗ್ ಅಮ್ಮ I love you ಅಂತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಎಷ್ಟು ಬರುತ್ತೋ ಅಷ್ಟನ್ನ ಹಾಡಿದ್ದೀನಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಇದು ನನ್ನ ಎಷ್ಟನೇ ಹಾಡು ಅಂತ ನಾನು ತಮ್ಮನಲ್ಲೆಲ್ಲ ಹಾಕ್ತೀನಿ. Okay friends, bye.